ನಮಸ್ಕಾರ, ನನ್ನ ಹೆಸರು ಕಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ತಿಳಿಸುತ್ತಾ, ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ಎಲ್ಲ ಪ್ರೇಕ್ಷಕರ ಮೇಲೆ ಇರ್ಲಂತ ತಿಳಿಸುತ್ತಾ, ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ, ಗಂಡ ಹೆಂಡ್ತಿನ ಒಲ್ಲೆಂದು ಆಕಿನ ಹೆಂಡ್ತಿನ ಸೇರ್ತಾ ಇಲ್ಲ ಅಂದ್ರೆ ಅವ್ರನ್ನ ಒಂದು ಮಾಡುವುದ ಒಂದು ಔಷಧಿ ಐತೆ ನಮ್ಮ ಹತ್ರ. ಅವರಿಬ್ಬರು ಒಂದು ಮಾಡೋಂಥ ಒಂದು ಪುಡಿ ಸಿಗ್ತದೆ ನಮ್ಮ ಹತ್ರ ಅಂತ ಹೇಳಕ್ ಇಷ್ಟಪಡ್ತಿದ್ದೀವಿ. ಮತ್ತೆ ಗಂಡನ ಒಲ್ಲೆ ಎಂಬ ಹೆಂಡ್ತಿಗೂ ಈ ಪುಡಿ ಹಾಕ್ಬೋದು. ವಶೀಕರಣದ ಪುಡಿ ಇದು. ಈ ಪುಡಿ ಮಾತ್ರ ಬಹಳ ಸ್ಟ್ಯಾಂಡರ್ಡ್ ಇರ್ತದ. 18 ಗಿಡ ಮೂಲಿಕೆಲೇಸಿ ಮಾಡಿರ್ತದೆ ಈ ಪುಡಿ. ನೋಡಿ ಹೇಗಿದೆ, 18 ಗಿಡ ಮೂಲಿಕೆಲೇಸಿ ತಯಾರು ಮಾಡಿದ ಒಂದು ಪುಡಿ ಇದು. ಈ ಪುಡಿ ಊಟದೊಳಗಡೆ ಹಾಕಿದ್ರೆ ಗಂಡ ಹೇಳ್ದಂಗೆ ಕೇಳ್ತಾನ, ವಶೀಕರಣ ಆತನ ಗಂಡ ಹೆಂಡ್ತಿಗೆ. ಅದೇ ಹೆಂಡ್ತಿಗೆ ಹಾಕಿದ್ರೆ ಹೆಂಡ್ತಿ ವಶೀಕರಣ ಆತಾಳ, ಗಂಡ ಹೇಳ್ದಂಗೆ ಕೇಳ್ತಾನ. ಇಡೀ ಫ್ಯಾಮಿಲಿಗೆ ಹಾಕಿಡಿದ್ರೆ ಇಡೀ ಫ್ಯಾಮಿಲಿ ಹೇಳ್ದಂಗೆ ಕೇಳಂತ ಒಂದು ವ್ಯವಸ್ಥೆ ಆಗ್ತದ. ಇದು 18 ಗಿಡ ಮೂಲಿಕೆಯ ಒಂದು ಗಿಡದ ತಪ್ಪಲೇಸಿ ಮಾಡಿರೋದು. ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ತರ ತೊಂದರೆ ಆಗೋದಿಲ್ಲ. ಈ ಪುಡಿ ಕಾಲ್ ಮಾಡಿ ಒಂದು 5 ದಿನ ನೆನೆಸಿಬಿಟ್ಟು, 5 ದಿನ ಒಣಗಿಸಿಬಿಟ್ಟು ಕಾಯಿಪಲ್ಯಾಗ ಮತ್ತೆ ಒಗ್ಗರಣೆಯಾಗ ಮತ್ತೆ ಸಾಂಬಾರ್ನ ಹಾಕಿ ಊಟದಾಗ ಕೊಟ್ಬಿಟ್ರೆ ಗಂಡ ಹೇಳ್ದಂಗೆ ಕೇಳ್ತಾನ, ಮಕ್ಳು ಹೇಳ್ದಂಗೆ ಕೇಳ್ತಾರ, ಇಡೀ ಫ್ಯಾಮಿಲಿ ವಶೀಕರಣ ಆಗ್ತದ. ಅವ್ರದೇ ಯಾರು ಪುಡಿ ಕೊಟ್ಟು ಹೊಟ್ಟೆ ಹಾಕಿರ್ತಾರ ಹೇಳ್ದಂಗೆ ಕೇಳಂತ ಒಂದು ವ್ಯವಸ್ಥೆ ಆಗ್ತದ. ಅವ್ರ ಮಾತೆ ನಡೆಯಕ್ ಶುರು ಮಾಡ್ತದ ಮನೆ ಒಳಗಡೆ. ಮಕ್ಳು ಹೇಳ್ದಂಗೆ ಕೇಳ್ತಾರ, ಗಂಡ ಹೇಳ್ದಂಗೆ ಕೇಳ್ತಾನ, ಹೆಂಡ್ತಿ ಹೇಳ್ದಂಗೆ ಕೇಳ್ತಾರ, ಅಣ್ಣ ತಮ್ಮರು ಹೇಳ್ದಂಗೆ ಕೇಳ್ತಾರ. ಪ್ರತಿಯೊಬ್ಬರು ಹೇಳ್ದಂಗೆ ಕೇಳಂಗೆ ಮಾಡ್ಕೊ ಒಂದು ವಶೀಕರಣದ ಪುಡಿ. ಈ ಪುಡಿ ನಮ್ಮ ಹತ್ರ ಸಿಗ್ತದ. ಯಾರು ಬೇಕಿದ್ರು ಕೊರಿಯರ್ ತರಿಸಬಹುದು. ಆನ್ಲೈನ್ ಮುಖಾಂತರ ನಮಗ ಕೊರಿಯರ್ ಕಳ್ಸಂತ ವ್ಯವಸ್ಥೆ ಅದ. ಎಲ್ಲಿಗೆ ನೀವು ಆರ್ಡರ್ ಹೇಳ್ತೀರ ಅಲ್ಲಿ ಆರ್ಡರ್ ಕೊಟ್ರೆ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ತಲುಪುವಂತ ಒಂದು ಕೆಲಸ ಮಾಡ್ತೀವಿ ವಶೀಕರಣ ಪುಡಿನ. ಈ ತರ ಪುಡಿ ಬರ್ತದ. 18 ಗಿಡ ಮೂಲಿಕೆಯ ಒಂದು ಪುಡಿ ಗಂಡನ ವಶೀಕರಣ ಮಾಡ್ತದ, ಹೆಂಡತಿ ವಶೀಕರಣ ಮಾಡ್ತದ, ಮಕ್ಕಳ ವಶೀಕರಣ ಮಾಡ್ತದ, ಅಣ್ಣ ತಮ್ಮರ ವಶೀಕರಣ ಮಾಡ್ತದ. ಪ್ರತಿಯೊಂದು ವಶೀಕರಣ ಮಾಡುವ ಒಂದು ಗುಣಧರ್ಮ ಇರ್ತದ ಈ ಪುಡಿ ಒಳಗಡೆ. ಯಾರು ಇದನ್ನ ಹೊಟ್ಟೆ ಅನ್ನ ಸಾಂಬಾರ್ನಾಗ, ಕಾಯಿಪಲ್ಯಾಗ, ಒಗ್ಗರಣೆಗ ಪ್ರತಿಯೊಂದ್ರ ಕಲಿಸಿ ಇದನ್ನ ಹೊಟ್ಟೆ ಒಳಗೆ ಕೊಟ್ರೆ ಹೇಳ್ದಂಗೆ ಕೇಳ್ತಾರ, ವಶೀಕರಣ ಆತಾರ. ಪ್ರತಿಯೊಂದು ವಶೀಕರಣ ಮಾಡಿ ಕೊಡಂತ ಈ ಪುಡಿ ಎಷ್ಟೋ ಗಂಡ ಹೆಂಡ್ರು ದೂರ ಆದವ್ರನ್ನ ಒಂದು ಮಾಡ್ಯದ, ಅಣ್ಣ ತಮ್ಮರು ದೂರ ಆದವ್ರನ್ನ ಒಂದು ಮಾಡ್ಯದ, ಮತ್ತೆ ಮಕ್ಕಳು ದೂರ ಆದವ್ರನ್ನ ಒಂದು ಮಾಡಂತ ಒಂದು ಕೆಲಸ ಮಾಡ್ಯದ. ಪ್ರತಿಪೂರ್ಣವಾಗಿ ಸ್ಟ್ಯಾಂಡರ್ಡ್ ಇದು. 18 ಗಿಡ ಮೂಲಿಕೆಯೇ ಒಂದು ಪುಡಿ ಆಗಿರ್ತದೆ ಇದು ವಶೀಕರಣ ಪುಡಿ. ಇದು ಯಾರು ಹೊಟ್ಟೆ ಹಾಕ್ತಾರ ಹೇಳ್ದಂಗೆ ಕೇಳ್ತಾರಂತ ಬಹಳಷ್ಟು ಮಂದಿ ಫಾಲೋವರ್ಸ್ ತಗೊಂಡೋಗಿದ್ದಾರೆ ನಮ್ಮ ಹತ್ರ, ಕೊರಿಯರ್ ತರಿಸಿದ್ದಾರೆ, ಒಳ್ಳೆ ರಿಸಲ್ಟ್ ಇದೆ ಅಂತ ಅವ್ರು ನಮ್ಗೆ ತಿಳಿಸಿದ್ದಾರೆ.
ಇದು ಒಂದು ಸಂಸಾರ, ಕೆಡ ಸಂಸಾರನ ಒಂದುಗೂಡಿಸಂತ ಒಂದು ವಶೀಕರಣದ ಪುಡಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ನಮ್ಮ ಯೂಟ್ಯೂಬ್ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ, ಈ ವಶೀಕರಣ ಪುಡಿ ಎನಿ ಟೈಮ್ ನಮ್ಮನ್ನ ಫೋನ್ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಕೊರಿಯರ್ಲೆ ಮೂಲಕ ನೀವು ಇದ್ದಂಥ ಜಾಗ ತಲುಪುವಂತ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತಿದ್ದೀನಿ. ಈ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ತಿಳಿಸುತ್ತಾ, ಜಗನ್ಮಾತೆಗೆ ಜೈ ಅಂತ ಕಮೆಂಟ್ ಹಾಕಿ. ಜೈ ಕಾಳಿಕೆ ಮಾತೆ.
ಅಮ್ಮ, ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ, ನಿನಗ್ಯಾರು ಸಮ? ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ ಅಮ್ಮ.
ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ.